ವಿಟ್ಲ ಜಾತ್ರೆ ಇನ್ನು 2 ದಿವಸ ಉಂಟು. ಆದಷ್ಟು ಕಲೆಕ್ಷನ್ ಆಗ್ಬೇಕಂದ್ರೆ ಅವರಿಗೆ ಆಪರೇಷನ್ಗೆ, ಡಯಾಲಿಸಿಸ್ ಚಿಕಿತ್ಸೆಗೆ. ತೀರಾ ಕಿಡ್ನಿ ಮತ್ತೆ ಲಿವರ್ ತೊಂದರೆಯಿಂದ ಅವರು KS ಹೆಗ್ಡೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಪೇಷಂಟ್ ಹೆಸರು, ಪೇಷಂಟ್ ಹರ್ಷಿತಾ ಕುಮಾರಿ ಅಂತ ಹೆಸರು. ಇನ್ನು 2 ದಿವಸ ಇರೋದು ಜಾತ್ರೆ, ವಿಟ್ಲ ಜಾತ್ರೆ ಮುಗಿಲಿಕ್ಕೆ. ಆದಷ್ಟು ವಿಟ್ಲ ಜಾತ್ರೆ ಬರುವವರು ಅವರಿಗೆ ಸಹಾಯ ಮಾಡಿ. Okay, thank you. Potato twister ಎಲ್ಲ ತಿಂತಾ ಇದ್ದಾರೆ ಮಕ್ಕಳು. ಪೊಟ್ಯಾಟೊ ಟ್ವಿಸ್ಟರ್ ಹೇಗುಂಟು?
ಚಂದ ಉಂಟು.
ಚಂದ ಉಂಟಾ? ಒಳ್ಳೆ ಉಂಟಾ? ಟೇಸ್ಟ್ ಉಂಟಾ? ಪೊಟ್ಯಾಟೊ ಟ್ವಿಸ್ಟರ್ ಚಿಕ್ಕ ಮಕ್ಕಳಲ್ಲಿ ಮಾತಾಡಿಸಿದೆ. ಓಕೆ, ಹೋಗುವ. ನಾನು ವಾಪಸ್ ಮನೆಗೆ ಹೋಗ್ತಾ ಇದ್ದೇನೆ. ಇಲ್ಲಿ ವಿಟ್ಲ ಶ್ರೀ ಯೋಗೀಶ್ವರ ಜೋಗಿ ಮಠ ಪುನರ್ ನಿರ್ಮಾಣಕ್ಕಾಗಿ ನಿಧಿ ಸಂಚಯನ ಅಭಿಯಾನ ಅಂತ ಉಂಟು. ತಮ್ಮ ಪ್ರೀತಿಯ ದೇಣಿಗೆ ನೀಡಿ ಜೋಗಿ ಮಠದ ಪುನರ್ ನಿರ್ಮಾಣಕ್ಕೆ ದಯವಿಟ್ಟು ಸಹಕರಿಸಿ ಅಂತ ಹಾಕಿದ್ದಾರೆ. ಇಲ್ಲಿ ಅಂದ್ರೆ ಹೆಲ್ಪ್ ಮಾಡಿ. Thanks. ಬರ್ತಾನೆ. ವಿಟ್ಲ ಜಾತ್ರೆ ಹೇಗುಂಟು?
ಸೂಪರ್ ಕ್ರೌಡ್ ಉಂಟು.
ಇನ್ನು 2 ದಿವಸ ಇರುದು, ಆದಷ್ಟು ಬನ್ನಿ ಅಂತ ಹೇಳಿ ಜಾತ್ರೆಗೆ.
ಎಲ್ಲರೂ ಜಾತ್ರೆಗೆ ಬನ್ನಿ. ಮತ್ತೆ ನಮ್ಮದೊಂದು ಕೌಂಟರ್ ಉಂಟು, ಸೇವಾ ಕೌಂಟರ್. ನಮ್ದೊಂದು ಜೀರ್ಣೋದ್ಧಾರ ಆಗ್ತಾ ಉಂಟು, ಅದಕ್ಕೆ ಎಲ್ಲರೂ ಸಹಾಯ ಮಾಡ್ಬೇಕಂತ ಕೇಳ್ತೇನೆ.
ಜೀರ್ಣೋದ್ಧಾರದ್ದು ನಾನೀಗ ಹೇಳಿದೆ ಮೊದಲು, ಅದಕ್ಕೆ ಸಹಾಯ ಮಾಡಿ. ವಿಟ್ಲದ್ದೇ, ಇಲ್ಲಿಯದ್ದೇ ಅಲ್ಲ, ವಿಟ್ಲದ್ದೇ ಅಲ್ಲ. ವಿಟ್ಲ ಶ್ರೀ ಯೋಗೀಶ್ವರ ಜೋಗಿ ಮಠ ಪುನರ್ ನಿರ್ಮಾಣಕ್ಕೆ ಅಂತ ಹಾಕಿದ್ದಾರೆ. Thanks. ನಾನು ಮುಂದೆ ಹೋಗ್ತೇನೆ ಇನ್ನು. YouTube channel All in One Ashik ಅಂತ ಹೆಸರು. ಪುಣಚದವರೇ ಇಲ್ಲಿಯವರು. ಎಂತಾರು ಮಾತಾಡ್ತೀರಾ? ಇಲ್ಲ ಅಲ್ಲ. ವಿಟ್ಲ ಜಾತ್ರೆ ಹೇಗುಂಟು ಕ್ರೌಡ್? ವಿಟ್ಲ ಜಾತ್ರೆ ಹೇಗುಂಟು ಕ್ರೌಡ್?
ರೋಡ್ ತುಂಬ ಉಂಟು.
ಎಂತ ತಕೊಂಡ್ರಾ ಜಾತ್ರೆಯಲ್ಲಿ?
ಎಂತ ತಗೊಂಡಿಲ್ಲ, ತಕೊಳ್ಬೇಕಷ್ಟೇ, ತಕೊಳ್ಬೇಕಷ್ಟೇ.
ಇನ್ನು 2 ದಿವಸ ಉಂಟಲ್ಲ ಜಾತ್ರೆ, ಅದರ ಬಗ್ಗೆ ಎಂತ ಹೇಳ್ತೀರಿ?
ಜಾತ್ರೆ ನಾಳೆ ರಥೋತ್ಸವ.
ರಥೋತ್ಸವಕ್ಕೆ ಎಲ್ಲರೂ ಬನ್ನಿ ಅಂತ ಒಂದು.
ಎಲ್ರು ಬನ್ನಿ ವಿಟ್ಲಕ್ಕೆ, ರಥೋತ್ಸವ ನಾಳೆ. Welcome to.
ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ, ಮತ್ತೆ ಎಲ್ಲ ಐಟಮ್ಗಳಿಗೆ. Okay, thank you, thank you. All in One Ashik ಅಂತ ಉಂಟು. ನನಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೇನೆ ಅಂತ ಹೇಳಿದ್ರೆ ಹಾಗೆ thanks.
ಪೊಟ್ಯಾಟೊ ಟ್ವಿಸ್ಟರ್ ಹೇಗುಂಟು? ಎಷ್ಟನೇ ಕ್ಲಾಸ್ ನೀವು?
ಥರ್ಡ್, ಥರ್ಡ್.
ಎರಡನೇ ಕ್ಲಾಸ್. ಹೆಸರೆಂತ?
ಥರ್ಡ್.
ಥರ್ಡಾ? ಥರ್ಡ್ ಕ್ಲಾಸ್ ಅಲ್ಲ? ಎಷ್ಟನೇ ಹೆಸರೆಂತ?
ಮಹೀನ್.
ಮಹೀನ್. ಎಲ್ಲಿ ಅವ್ರು ನೀವು? ವಿಟ್ಲದವ್ರಿಯಾ?
ಹಾ, ವಿಟ್ಲ ಮಂಗಿಲವದವು.
ಪೊಟ್ಯಾಟೊ ಟ್ವಿಸ್ಟರ್ ಎಷ್ಟು ಸಲ ತಕೊಂಡ್ರಿ?
ಒಂದೇ.
ಒಂದೇ ಸಲವಾ ಇವತ್ತು? ನಾಳೆ ತಗೊಳ್ತೀರಾ?
ನಾಳೆ ನೋಡ್ಬೇಕು.
ನಾಳೆ ತಗೊಳ್ಳಿ.
ಹಾ, ಸರಿ.
ಇಷ್ಟವಾ? ತುಂಬಾ ಇಷ್ಟವಾ ಪೊಟ್ಯಾಟೊ ಟ್ವಿಸ್ಟರ್?
ಇಷ್ಟ.
ಗೋಬಿ ಮಂಚೂರಿ ಅಂತ ಇರ್ಲಿಲ್ವಾ?
ಇಲ್ಲ.
Thanks, thanks. ತಿನ್ಲಿ. Thank you, thank you. YouTube channel all in one Ashik ಅಂತ ಉಂಟು, ಆಲ್ ಇನ್ ಒನ್ Ashik. ನಾನು ಇದು ಡೊನೇಟ್ ಇದು ಹೇಳಿದೆ ಆಗ, ಮುಂದೆ ಡೊನೇಟ್ ಮಾಡಿ. ಅವ್ರು ಇನ್ನು 2 ದಿವಸ ಇರೋದು ಜಾತ್ರೆ, ಆದಷ್ಟು ನಿಮ್ಮ ಕೈಲಾದ ಶಕ್ತಿಯಷ್ಟು ಹಣ ಸಹಾಯ ಮಾಡಿ. Thank you. ಹೇಳಿ ಹೇಳಿದೆ ಹೇಳಿ. ಮೊನ್ನೆ ವಿಡಿಯೋ ಮಾಡಿದ್ದೇನೆ, ಆದರೆ ಈಗ ಅಲ್ಲಲ್ಲಿದ್ದಾರೆ, ಡೊನೇಟ್ ಮಾಡಿ ಆದಷ್ಟು. ಬೊಂಬೆ ಎಲ್ಲ ಉಂಟು ನೋಡಿ, ಬೊಂಬೆ ಎಲ್ಲ ಉಂಟು, ಚಿಕ್ಕ ಮಕ್ಕಳದ್ದು ಬೊಂಬೆ. ಜಾತ್ರೆ ಹೇಗುಂಟು? ಮಾತಾಡಿದ್ರಾ? ಮಾತಾಡ್ಲಿಕ್ಕೆ ಅಷ್ಟು ಬರ್ತಾ ಇಲ್ಲ ಅವರು. ಎಷ್ಟು rate? Rate rate
hello. ಹಾಂ.
ರೇಟ್ ರೇಟ್ ಕಿತ್ನಾ ಹೈ ರೇಟ್?
100, 100.
100, 100 ರೂಪಾಯಿ ಉಂಟು, ತಗೊಳ್ಳಿ. 100 ರೂಪಾಯಿ ಇದು ಬಲೂನು. 100 ಅಲ್ಲ?
100, 100.
100 rupees ಏಕ್ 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 ಪೀಸ್ ಕೆ ಲಿಯೆ 100 ರೂಪಾಯಿ. Thanks. ನಂಗೆ ಬಿಡು, ನಂಗೆ ಬಿಡು, ನಂಗೆ ಇಲ್ಲ ಇಲ್ಲ, ಅಮೌಂಟ್ ಇಲ್ಲ, ಅಮೌಂಟ್ नहीं है ಮೇರೆ ಪಾಸ್.
ಹಾಂ ಹಾಂ.
ಅವರಿಗೆ ಸಹಾಯ ಮಾಡಿ, ಅವರು ಕಷ್ಟದಲ್ಲಿ ಅವರವರ ಜೀವನೋಪಾಯ ಅವರು ಎಲ್ಲ.
100.
आप किधर से?
हमारा गाँव.
ಗಾಂವ್.
महाराष्ट्र, महाराष्ट्र.
ಮಹಾರಾಷ್ಟ್ರದಿಂದ, ಮಹಾರಾಷ್ಟ್ರದವರು ವಿಟ್ಲ ಜಾತ್ರೆಯಲ್ಲಿದ್ದಾರೆ. ವಿಟ್ಲ ಜಾತ್ರೆ ಹೇಗುಂಟು?
ಚೆನ್ನಾಗುಂಟು.
ವಿಟ್ಲ ಜಾತ್ರೆ ಹೇಗುಂಟು?
ಚೆನ್ನಾಗುಂಟು.
ವಿಟ್ಲ ಜಾತ್ರೆ ಭಾರಿ ರಶ್ ಉಂಟು ನಡ್ಕೊಳಕ್ಕೆ. ಜಾತ್ರೆ ಹೇಗುಂಟು?
ಒಳ್ಳೆ ಉಂಟು, ತೊಂದರೆ ಇಲ್ಲ, ಬಾರಿ ಖುಷಿ ಆಗ್ತದೆ.
ಖುಷಿ ಆಗ್ತದೆ. ವಿಟ್ಲ ಜಾತ್ರೆ ಖುಷಿ ಖುಷಿಯಲ್ಲಿದ್ದಾರೆ ಎಲ್ಲರೂ ಜನರು.
ವಿಡಿಯೋ ಲೆಂತ್ ತುಂಬ ಆಗ್ತದೆ. ಈಗ ನಾನು ಒಂದು ನಿಲ್ಲಿಸ್ತೇನೆ ವಿಡಿಯೋ ಇಲ್ಲಿಗೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. Thank you for watching my videos. Please like, share, comment ಮಾಡ್ತಾ ಇರಿ. ಹೀಗೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ಹೊಸ ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಬಿಂದಾಸ್ ಆಗಿರಿ, ಚಿಲ್ಲಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. Thank you for watching my videos.